Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸುನಂದ ಮತ್ತೆ ಪಾರ್ವತಿ ಸೇರ್ಕೊಂಡು ಗಂಗನ್ನ ಹುಡುಗನ್ ನೋಡೋ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಭೈರಾದೇವಿ ಬಂದ್ಬಿಟ್ಟು, ಸುನಂದ ಮದುವೆ ಹುಡುಗಿ ರೆಡಿ ಏನಮ್ಮ ಅಂತ ಕೇಳಿದಾಗ, ಮತ್ತೆವಾ ಇನ್ನೇನ್ ರೆಡಿ ಆದ್ಲು ಅಂತ ಸುನಂದ ಹೇಳ್ತಾರೆ. ಆಗ ಪಾರ್ವತಿ, ಇಲ್ಲಿ ನೋಡಿ ಅಕ್ಕ, ನಮ್ ಗಂಗನ್ ಮುಖದಾಗೆ ಮದ್ವೆ ಕಳೆ ತುಂಬಿ ತುಳುಕ್ತೈತೆ, ನಮ್ ಗಂಗನ್ ಮುಖದಾಗೆ ಈಗ್ಲೇ ಮದ್ವೆ ಕಳೆ ಎದ್ದು ಕಾಣಿಸ್ತಾ ಇದೆ ನೋಡಿ ಅಂತ ಪಾರ್ವತಿ ಹೇಳ್ತಾಳೆ. ಆಗ ಅದನ್ನ ಕೇಳಿಸ್ಕೊಂಡ್ ಭೈರಾದೇವಿ, ಅದಾಗೆ ಅಲ್ವಾ ಪಾರ್ವತಿ, ಹೆಣ್ಮಕ್ಳಿಗೆ ಮದ್ವೆ ಅಂದ್ರೇನೆ ಸಾಕು, ಅವ್ರ ಕೆನ್ನೆನೆ ಕೆಂಪಾಗ್ಬಿಡುತ್ತೆ, ಹಾಗೇನೆ ನಮ್ ಗಂಗನೂ ಕೂಡ ಅಂತ ಹೇಳ್ದಾಗ, ಗಂಗಾ ತುಂಬಾ ಮುದ್ದಾಗ್ ಕಾಣಿಸ್ತಾ ಇದೆಯಮ್ಮ ಅಂತ ಭೈರಾದೇವಿ ಹೇಳ್ತಾರೆ. ಅದಕ್ಕೆ ಗಂಗಾ thanks ಅತ್ತೆವ ಅಂತ ಹೇಳಿ ಗಂಗಾ ಎದ್ ನಿಂತ್ಕೊಂತಾಳೆ. ಆಗ ಗಂಗನ್ ಕುತ್ತಿಗೆಲಿರೋ ತಾಳಿ ಕಾಣಿಸುತ್ತೆ. ಅಯ್ಯೋ, ಇದನ್ನ ನಾವು ಮರ್ತೇ ಬಿಟ್ವಲ್ಲ ಅಂತ ಸುನಂದ ಹೇಳ್ತಾಳೆ. ಏನ್ ಸುನಂದ ಅದು ಅಂತ ಪಾರ್ವತಿ ಕೇಳ್ತಾರೆ. ಗಂಗನ್ ಕುತ್ತಿಗೆಯಲ್ಲಿ ತಾಳಿ ಹಾಗೆ ಇದೆ, ಅದನ್ನೇನಾದ್ರೂ ಗಂಡಿನ ಕಡೆ ನೋಡ್ಬಿಟ್ರೆ ದೊಡ್ಡ ಅನಾಹುತನೇ ಆಗುತ್ತೆ ಸುನಂದ ಹೇಳ್ದಾಗ, ನಿನ್ ದಿಟ ಹೇಳ್ದೆ ಸುನಂದ, ಸರಿಯಾದ ಸಮಯಕ್ಕೆ ನೀನ್ ಅದನ್ನ ಗುರ್ತಿಸ್ಬಿಟ್ಟೆ ನೋಡು. ಏ ಗಂಗಾ, ಮೊದ್ಲು ಆ ತಾಳಿನ ಬಿಚ್ಚಿಟ್ಬಿಡು ಅಂತ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಭೈರಾದೇವಿ ಮತ್ತೆ ಗಂಗಂಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಗಂಗಾ ತಾಳಿ ಸರನ ಗಟ್ಟಿಯಾಗಿ ಹಿಡ್ಕೊಂಡು ನಾನು ಇದನ್ನ ಬಿಚ್ಚೋದಿಲ್ಲ ಅಂತ ಹೇಳ್ತಾಳೆ. ಆಗ ಪಾರ್ವತಿ, ಏನ್ ಗಂಗಾ ನೀನ್ ಈ ತರ ಹೇಳ್ತಾ ಇದೀಯಾ? ನೀನ್ ಶಂಕರನ್ ಜೊತೆ ಈ ಮದ್ವೆಗೆ ಮನಸ್ಫೂರ್ತಿಯಾಗಿ ಒಪ್ಪಿದೀನಿ ಅಂತ ಹೇಳಿದೀಯ ತಾನೇ? ನೀ ಈ ತರ ನಡ್ಕೊಂತ ಇರೋದ್ ನೋಡಿದ್ರೆ ನಿನ್ ಮನ್ಸಲ್ಲಿ ನೀನು ಶಂಕರ ಇದಾನೋ ಹೇಗೆ? ನಿಜ ಹೇಳು, ನಿನ್ ಮನಸ್ಫೂರ್ತಿಯಾಗಿ ಒಪ್ಪಿ ಮದುವೆ ಮಾಡ್ಕೊಂತಿದ್ಯೋ ಇಲ್ಲೋ, ನಿಜ ಹೇಳು ಅಂತ ಪಾರ್ವತಿ ಕೇಳ್ತಾರೆ. ಅದನ್ನ ಕೇಳಿಸ್ಕೊಂಡು, ಹ್ಞೂ ಅತ್ಯವ, ಯಾವತ್ತೂ ನನ್ನ ಶಂಕರ ನನ್ನನ್ನು ಮದ್ವೆ ಆಗೋಕ್ಕಾಗೋದಿಲ್ಲ, ಶಂಕರ ಅವರು ಇನ್ ಮುಂದೆ ನನ್ ನನ್ನ ಹತ್ರ ಬರೋದೇ ಇಲ್ಲ ಅಂತ ಗೊತ್ತಾಯ್ತು. ಆಗ್ಲೇ ನಾನು ಶಂಕರ ಅವ್ರನ್ನ ಮನಸ್ಸಿಂದ ಕಿತ್ತಾಕ್ಬಿಟ್ಟೆ. ಆದ್ರೆ ಚಿಕ್ಕ ವಯಸ್ಸಲ್ಲಿ ಕಟ್ಟಿರೋ ಈ ತಾಳಿಗೆ ನಾನು ತುಂಬಾನೇ ಗೌರವ ಕೊಡ್ತೀನಿ, ಅಷ್ಟು ಸುಲಭವಾಗಿ ಈ ತಾಳಿನ ಕುತ್ತಿಗೆಯಿಂದ ತೆಗಿಯೋಕ್ಕಾಗಲ್ಲ. ಶಂಕರ ಅವರು ನನ್ನ ಮನ್ಸಲ್ಲಿ ಇಲ್ದೇ ಇರ್ಬೋದು, ಆದ್ರೆ ಅವ್ರು ಕಟ್ಟಿರೋ ತಾಳಿ ಯಾವಾಗ್ಲೂ ನನ್ನ ಜೊತೆನೇ ಇರುತ್ತೆ. ಪ್ಲೀಸ್ ಅತ್ತೆವ, ಇದನ್ನ ತೆಗಿ ಅಂತ ಮಾತ್ರ ಹೇಳ್ಬೇಡಿ ಅಂತ ಗಂಗಾ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ಸುನಂದ ಮತ್ತೆ ಪಾರ್ವತಿ, ಗಂಗಾ ಸುಮ್ಮನೆ ಆಟ ಮಾಡ್ಬೇಡ, ಇದೆಲ್ಲ ಸರಿ ಬರಕಿಲ್ಲ, ಸುಮ್ಮನೆ ತಾಳಿ ತೆಗೆದ್ಬಿಡು ಅಂತ ಹೇಳ್ತಾರೆ. ಯಾರು ಏನೇ ಹೇಳಿದ್ರು ಸರಿ, ಈ ತಾಳಿನ ನಾನು ಕುತ್ತಿಗೆಯಿಂದ ನಾನು ತೆಗಿಯೋದಿಲ್ಲ ಅಂತ ಗಂಗಾ ಆಟ ಮಾಡ್ತಾಳೆ. ಹಿಂಗಂದ್ರೆ ಹೆಂಗ್ ಗಂಗಾ, ಮ ಇನ್ನೊಂದ್ ಮದ್ವೆ ಆಗುವಾಗ ಕುತ್ತಿಗೆಯಲ್ಲಿ ಹಳೆ ತಾಳಿ ಇಟ್ಕೊಂಡು ಕುತ್ತಿಗೆಯಲ್ಲಿ ಹಳೆ ತಾಳಿ ಇಟ್ಕೊಂಡು ಮದ್ವೆ ಆಗಕ್ಕಾಗ್ತದಾ? ದೇವಾ ನೀವಾದ್ರೂ ಹೊಸಿ ಹೇಳಿ ಅಂತ ಸುನಂದ ಹೇಳ್ತಾರೆ. ಹೌದು ಗಂಗಾ, ಅದನ್ನ ತೆಗೆದ್ಬಿಡು ಅಂತ ಭೈರಾದೇವಿನೂ ಕೂಡ ಹೇಳ್ತಾರೆ. ಇಲ್ಲ, ನಾನ್ ಮಾತ್ರ ತೆಗಿಯೋದಿಲ್ಲ, ಬೇಕಾದ್ರೆ ಇದನ್ನ ನಾನು ಅವ್ರಿಗೆ ಕಾಣಿಸ್ದಂಗೆ ಬಚ್ಚಿಟ್ಕೊಂತೀನಿ ಅಂತ ಗಂಗಾ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡ್ ಭೈರಾದೇವಿ, ಪಾರ್ವತಿ ಸುನಂದ, ನಿಮ್ಗೆ ಹೊರಗಡೆ ಏನಾದ್ರೂ ಕೆಲಸ ಇದ್ರೆ ನೋಡ್ಕೊಳ್ಳಿ. ಆಗ ಸುನಂದ ಮತ್ತೆ ಪಾರ್ವತಿ ಇಬ್ರು ಹೊರಗಡೆ ಹೋಗ್ತಾರೆ. ಆಗ ಈ ಕಡೆ ಮತ್ತೆ ಭೈರಾದೇವಿ ಇಬ್ರು ಜೋರಾಗಿ ನಗಕ್ ಶುರು ಮಾಡ್ತಾರೆ. ಈ ಕಡೆ ಹುಡುಗನ್ ಕಡೆಯವರೆಲ್ಲ ಬಂದಿರ್ತಾರೆ. ಟೇಬಲ್ ಮೇಲೆ ಇಟ್ಟಿರೋ ಲಡ್ಡುನ ಗುಂಡಣ್ಣ ದಿಟ್ಟಿಸಿ ನೋಡ್ತಾ ಇರ್ತಾನೆ. ನೋಡವ ಅಲ್ಲಿ ಗುಂಡ್ಕಲ್ಲು ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆ ಅಂತ ಹೇಳ್ದಾಗ, ಲೇ ಅದು ಗುಂಡ್ಕಲ್ಲು ಅಲ್ಲ ಕಣ್ಲ, ಅದು ಲಡ್ಡು, ಸುಮ್ನೆ ಕೂತ್ಕೊಳ್ಳ ಅಂತ ಸುನಂದ ಬೈತಾರೆ. ಆಗ ಗುಂಡಣ್ಣ ಪಟ್ಟಂತ ಎದ್ ನಿಂತ್ಕೊಂಡು, ಹೇ ಅಂಕಲ್, ನಾನೊಂದ್ ಲಡ್ಡು ತಗೊಂಡ್ರೆ ನಿಮ್ಗೆ ಬೇಜಾರಾಗುತ್ತಾ ಅಂತ ಕೇ ಮದ್ವೆ ಹುಡುಗನ ಹತ್ರ ಕೇಳ್ತಾನೆ. ಆ ಹುಡ್ಗ, ಇಲ್ಲಪ್ಪ ನೀನ್ ತಿನ್ನು ತಿನ್ನು ಅಂತ ಹೇಳ್ತಾರೆ. ಈ ಟೈಮಿಗೆ ಅಲ್ಲಿಗೆ ಶಂಕರ ಬಂದ್ ಕೂರ್ತಾನೆ.
ಆಗ ಭೈರಾದೇವಿ ಆಗ ಏನ್ ಕೆಲಸ ಮಾಡ್ಕೊಂಡಿರೋದು ಅಂತ ಕೇಳ್ತಾರೆ. ನಮ್ದೇ ಬೇಕಾದಷ್ಟು ಆಸ್ತಿ ಅಂತಸ್ತು ಎಲ್ಲ ಇದೆ, ಆದ್ರೆ ನಮ್ಮ ಮಗ ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಬೆಂಗಳೂರಲ್ಲಿ ಒಂದು ಆಫೀಸ್ ಕಟ್ಟಿದ್ದಾನೆ ಅಂತ ಹೇಳ್ತಾರೆ. ಆಗ ಹುಡುಗನ್ ತಾಯಿ, ಅವನು ಆಗಾಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ, ಹಾಗೆ ಬೆಂಗಳೂರು ಅಂತ ಸುಮ್ಮನೆ ಇರೋದಿಲ್ಲ, ನಮ್ಮೂರಲ್ಲೂ ಬಂದು ಅಲ್ಲೂ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ. ಆಗ ಭೈರಾದೇವಿ, ನಿಮ್ಗೇನು ವರೋಪಚಾರ ಬೇಕು ಅದನ್ನ ಕೇಳಿ, ನೀವೇನ್ ಕೇಳಿದ್ರು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾರೆ. ಅದನ್ನೆಲ್ಲ ತಗೊಳ್ಳೋ ಅವಶ್ಯಕತೆ ನಮಗಿಲ್ಲ, ದೇವರು ನಮಗೆಲ್ಲ ಕೊಟ್ಟಿದ್ದಾನೆ, ಹುಡುಗಿಗೆ ಏನ್ ಹಾಕ್ಬೇಕು ಅಂತ ಅನ್ಸುತ್ತೋ ಅದನ್ನ ಹಾಕಿ ಮದುವೆ ಮಾಡಿದ್ರೆ ನಮಗೆ ಅಷ್ಟೇ ಸಾಕು, ನೀವೇನೋ ಹಾಕಿಲ್ಲ ಅಂದ್ರೂ ನಾವೇನು ಕೇಳೋದಿಲ್ಲ ಅಂತ ಹುಡುಗನ್ ಕಡೆಯವ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಭೈರಾದೇವಿ ಮತ್ ಮನೆಯವ್ರಿಗೆಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಆಗ ಶಂಕರ ಸುನಂದಂಗೆ ಕಣ್ಸನೆ ಮಾಡ್ತಾನೆ, ಹೋಗಿ ಗಂಗನ್ನ ಕರ್ಕೊಂಡ್ ಬನ್ನಿ ಅಂತ. ಸರಿ ಅಂತ ಹೇಳಿ ಸುನಂದ ಅಲ್ಲಿಂದ ಹೋಗಿ ಗಂಗನ್ನ ಕರ್ಕೊಂಡ್ ಬಂದು ಹುಡುಗನ ಎದುರುಗಡೆ ಕೂರಿಸ್ತಾರೆ. ಗಂಗನ್ನ ನೋಡಿ ಹುಡುಗಂಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ನಮ್ ಪಾರ್ವತಿ ಗಂಗನ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ ಗಂಗಾ ತುಂಬಾ ದೊಡ್ಡ ಲಾಯರು. ಕೋರ್ಟ್ ನಲ್ಲಿ ನಮ್ ಗಂಗಾ ವಾದ ಮಾಡಕ್ ನಿಂತ್ಕೊಂಡ್ರೆ ಜಡ್ಜ್ ಇರ್ತಾರಲ್ಲ ಅವ್ರಿಗೆ ಕನ್ಫ್ಯೂಸ್ ಆಗ್ಬೇಕು, ಅಷ್ಟು ದೊಡ್ಡ ಲಾಯರು. ನಮ್ ಗಂಗಾ ಲಾಯರ್ ಅಂತ ಮನೆಯವರಿಗೆ ಸಮಯ ಕೊಡದೆ ಇರೋದಿಲ್ಲ, ಮನೆಯವ್ರ ಜೊತೆ ತುಂಬಾ ಟೈಮ್ ಕಳೀತಾಳೆ. ದೊಡ್ಡವರು ಅಂದ್ರೆ ನಮ್ ಗಂಗಂಗೆ ಶಾನೆ ಗೌರವ, ಚಿಕ್ಕವರು ಅಂದ್ರೆ ಶಾನೆ ಪಿರುತಿ. ಇಂಥ ಹುಡುಗಿ ಸಿಗೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ಗಂಗಾ ಬಗ್ಗೆ ಬಿಲ್ಡಪ್ ಕೊಡ್ತಾ ಇರ್ತಾಳೆ ಪಾರ್ವತಿ. ಆಗ ಹುಡುಗನ್ ತಂದೆ, ನನಗಂತೂ ಹುಡುಗಿ ತುಂಬಾನೇ ಇಷ್ಟ ಆದ್ಲು, ನೀನೇನ್ ಹೇಳ್ತೀಯಪ್ಪ, ನಿಂಗೂ ಇಷ್ಟ ಆದ್ಲ ಹುಡುಗಿ ಅಂತ ಆ ಹುಡುಗನ್ನ ಕೇಳಿದಾಗ ಹ್ಞೂ ಅಪ್ಪ ಅಂತ ಹುಡುಗ ಹೇಳ್ತಾನೆ. ಮತ್ತಿನ್ನೇನು ಹುಡುಗಿಗೂ ಹುಡುಗ ಇಷ್ಟ ಆಗಿದಾನ ಅಂತ ಕೇಳಿ ಅಂದಾಗ ಆಗ ಗಂಗಾ ಅತ್ತೆವ್ವ ಮತ್ತೆ ಶಂಕರ ಏನ್ ಹೇಳ್ತಾರೋ ನಂದು ಅದೇ ಫೈನಲ್ ಅಂತ ಹೇಳ್ತಾಳೆ. ಹುಡುಗ ಹುಡುಗಿ ಏನಾದ್ರೂ ಮಾತಾಡೋದಿದ್ರೆ ಮಾತಾಡ್ಕೋಬಹುದು ಅಂತ ಹೇಳಿದಾಗ ಅದೆಲ್ಲ ಏನು ಬೇಡ, ಅತ್ತೆವ್ವ ಮತ್ತೆ ಶಂಕರ ಒಪ್ಕೊಂಡ್ರೆ ನಂದು ಅದೇ ನಿರ್ಧಾರ ಅಂತ ಗಂಗಾ ಹೇಳೋದಕ್ಕೆ ಶುರು ಮಾಡ್ತಾಳೆ. ಇನ್ನೇನ್ ಮತ್ತೆ ಎಲ್ರು ಒಪ್ಕೊಂಡಾಯ್ತಲ್ಲ, ಆದಷ್ಟು ಬೇಗ ವಾಲ್ಗ ಊದಿಸ್ಬಿಡದೆ ಹುಡುಗ ಮತ್ತೆ ಹುಡುಗಿ ಮನೆಯವರು ಎರಡೂ ಕಡೆಯವರು ನಿರ್ಧಾರ ಮಾಡ್ತಾರೆ. ಎಲ್ಲ ನೋಡಿ ಶಂಕರಂಗೆ ತುಂಬಾನೇ ಖುಷಿ ಆಗುತ್ತೆ. ನಾವಿನ್ ಹೊರಡ್ತೀವಿ ಅಂತ ಹುಡುಗನ್ ಕರೆಯೋರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಂಕರ ತುಂಬಾ thanks Ganga ಅಂತ ಗಂಗಾನ ಹತ್ರ ಕೇಳ್ತಾನೆ. ಆಗ ನಿಮಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದೀನಿ ಶಂಕರ ಅವರೇ ಅಂತ ಅಂತ ಗಂಗಾ ಹೇಳ್ತಾಳೆ. ಈ ಕಡೆ ಗೌರಿ ನಡೆದಿರೋದನ್ನೆಲ್ಲ ನೆನ್ಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಇನ್ನೊಂದ್ ಕಡೆ ಶಿವರುದ್ರಪ್ಪ ಫೋನಲ್ಲಿ ಮಾತಾಡ್ತಾ, ಜೈಲಿಗೆ ಹೋಗಿ ಬಂದಿದ್ದೀನಿ ಅಂದ ಮಾತ್ರಕ್ಕೆ ನೀವು ಸೀಟ್ ಕೊಡಲ್ಲ ಅಂದ್ರೆ ಹೇಗ್ರಿ? ಎಷ್ಟೋ ರಾಜಕಾರಣಿಗಳು ಜೈಲಿಗೆ ಹೋಗಿ ಬಂದ್ಮೇಲೆ ತುಂಬಾನೇ ಫೇಮಸ್ ಆಗಿದ್ದಾರೆ. ಏ ನಾನು ಕೂಡ ಹೋದ್ ಸರಿ ಹೇಗೋ ಮಾಡಿ ಎಮ್ ಎಲ್ ಎ ಸೀಟ್ ಸಿಕ್ತು ಅನ್ನೋ ಅಷ್ಟರಲ್ಲಿ ಹಾಳಾದ್ ಭೈರಾದೇವಿ ಬಂದ್ಬಿಟ್ಟು ನನ್ನ ಪ್ಲಾನ್ ಎಲ್ಲ ಹಾಳ್ ಮಾಡ್ಬಿಟ್ಲು. ಆದ್ರೆ ಈ ಸರಿ ಮಾತ್ರ ಹಾಗಾಗ್ಲೇಬಾರ್ದು, ಯಾವ್ದೇ ಕಾರಣಕ್ಕೂ ನನ್ ಸೀಟು ನನಗೆ ಸಿಗ್ಬೇಕು ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಈ ಸಮಯಕ್ಕೆ ಅಲ್ಲಿಗೆ ರುದ್ರ ಬರ್ತಾನೆ. ಅಪ್ಪ ನೀನ್ ಸರಿಯಾಗಿ ಹೇಳ್ದೆ ಅಪ್ಪಯ್ಯ, ಇಲ್ಲ ಸುಮ್ನೆ ಬಾಯಿ ಮಾತಿಗೆ ನನ್ ಪರ ಇದೀನಿ ಅಂತ ಹೇಳ್ತಾ ಇದೀಯೋ ಹೇಗೆ? ಲೇ ಮಗನೇ, ದಿಟ್ಟವಾಗ್ಲೂ ನೀನ್ ನನ್ ಪರ ಇದೆಯಲ್ಲ ಅಂತ ಕೇಳ್ದಾಗ, ಏನಪ್ಪಯ್ಯ ಈಗ ಕೇಳ್ತಾ ಇದ್ಯಾ, ನಾನ್ ಯಾವಾಗ್ಲೂ ನಿನ್ ಪರನೇ ರುದ್ರ ಹೇಳ್ತಾನೆ. ಇನ್ನೊಂದ್ ಕಡೆ ಶಿವರುದ್ರಪ್ಪ ಫೋನಲ್ಲಿ ಮಾತಾಡ್ತಾ, ಗೌರಿ ಯಾವ್ದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು, ಸಿ ಎಂ ಹತ್ರ ಮಾತಾಡ್ತಿರೋ ಯಾರ ಹತ್ರ ಮಾತಾಡ್ತಿರೋ ಅದ್ ನಿಮಗ್ ಬಿಟ್ಟಿದ್ದು, ಒಟ್ನಲ್ಲಿ ಅವಳು ಟ್ರಾನ್ಸ್ಫರ್ ಆಗ್ಬಾರ್ದು, ಟ್ರಾನ್ಸ್ಫರ್ ಆದ್ರೆ ಬೇರೆ ಊರಿಗೆ ಹೋಗಿ ಖುಷಿಯಾಗಿರ್ತಾಳೆ, ಕೆಲ್ಸ ಹೋದ್ರೆ ಅವಳು ವಿಲವಿಲ ಅಂತ ಒದ್ದಾಡ್ತಾಳೆ, ಆ ಒದ್ದಾಟನ ನಾನ್ ನೋಡ್ಬೇಕು, ಸುಮ್ನೆ ಜೈಲಿಗೆ ಕಳಿಸ್ತಾಳ ಅವಳು, ಅವಳನ್ ಮಾತ್ರ ಯಾವ್ದೇ ಕಾರಣಕ್ಕೂ ಸುಮ್ನೆ ಬಿಡ್ಬಾರ್ದು, ನಾವ್ ಇಷ್ಟೊಂದೆಲ್ಲ ಪ್ರಯತ್ನ ಪಡ್ತಾ ಇದೀವಿ, ಆದ್ರೂ ಅವಳು ನಿನ್ನ ಕೆಲಸದಿಂದ ತೆಗಿಯೋಕೆ ನಿಮಗೆ ಎಷ್ಟ್ ದಿನ ಬೇಕು, ಆದಷ್ಟು ಬೇಗ ಅವಳನ್ನ ಕೆಲಸದಿಂದ ಕಿತ್ತಾಕ್ಬೇಕು, ನ್ಯೂಸ್ ನ ನಾನ್ ಕೇಳ್ಬೇಕು ಅಂತ ಶಿವರುದ್ರಪ್ಪ ಫೋನ್ ಇಡ್ತಾರೆ. ಈ ಕಡೆ ಊಟ ಕುತ್ಕೊಂಡಿರುವಾಗ ಗೌರಿಗೆ ಫೋನ್ ಬರುತ್ತೆ.
ನಾವು ಟಿವಿ ಚಾನಲ್ ಅವರು. ಅದು ಮೇಡಮ್, ಲಂಚದ ಕೇಸಲ್ಲಿ ಒಂದು ಇಂಟರ್ವ್ಯೂ ತಗೋಬೇಕಿತ್ತು ಅಂತ ಹೇಳಿದಾಗ ಗೌರಿ ಫೋನ್ ನ ಪಟ್ ಅಂತ ಕಟ್ ಮಾಡ್ತಾಳೆ. ಆಗ ಮತ್ತೆ ಕಾಲ್ ಬರುತ್ತೆ. ಮೇಡಮ್, ನಾವು ಸುವರ್ಣ ನ್ಯೂಸ್ ಇಂದ, ಹಾಗೆ ನಿಮ್ದೊಂದು ಇಂಟರ್ವ್ಯೂ ಬೇಕಿತ್ತು, ನೀವು ಲಂಚ ತಗೊಂಡಿದ್ದೀರಾ ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ, ಹಾಗೆ ಕ್ಲಾರಿಟಿ ಕೊಡ್ತೀರಾ ಮೇಡಮ್, ಒಂದ್ ಸ್ವಲ್ಪ ಹೊತ್ತು ನಮ್ ಚಾನಲ್ ಹತ್ರ ಬಂದು ಹೋಗಕ್ಕಾಗುತ್ತಾ ಅಂತ ಹೇಳಿದಾಗ, ನೋಡ್ರಿ ನಿಮ್ ಚಾನಲ್ ಬಗ್ಗೆ ನನಗೆ ತುಂಬಾನೇ ಗೌರವ ಇದೆ, ಹಾಗಂತ ಈ ತರ ಫೇಕ್ ನ್ಯೂಸ್ನೆಲ್ಲ ಪಬ್ಲಿಸಿಟಿ ಕೊಡಕ್ ಹೋಗ್ಬೇಡಿ ಅಂತ ಫೋನ್ ನ ಗೌರಿ ಕಟ್ ಮಾಡ್ಬಿಟ್ಟು ಗೌರಿ ಕೋಪ ಮಾಡ್ಕೊಂಡು ಟೇಬಲ್ಗೆ ಕೈನ ಗುದ್ದುತ್ತಾ ಇರ್ತಾಳೆ. ಆಗ ಅಲ್ಲಿ ವಾಸಂತಿ ಬಂದ್ಬಿಟ್ಟು, ಗೌರಿ ಏನಮ್ಮ ಇದೆಲ್ಲ, ಯಾಕಮ್ಮ ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಕೂಡ ಅಲ್ಲಿ ಬಂದ್ಬಿಟ್ಟು ವಾಸಂತಿ ಹೇಳ್ತಾ ಇರೋ ಸರಿಯಾಗಿ ಇದೆ, ಏನೇ ಆದ್ರೂ ನಾವೆಲ್ಲ ನಿನ್ ಜೊತೆಗೆ ಇದ್ದೇ ಇರ್ತೀವಿ, ಎಷ್ಟೋ ಊರುಗಳನ್ನ ಬಿಟ್ಟು ಎಷ್ಟೋ ಊರುಗಳನ್ನ ಸುತ್ತರ್ಕೊಂಡು ನಾವಿಲ್ಲಿಗೆ ಬಂದಿದೀವಿ, ಎಲ್ಲ ಎಷ್ಟೋ ಜನ ಎಷ್ಟೋ ನಿನ್ ಮೇಲೆ ಪಿತೂರಿ ಮಾಡಿದ್ದಾರೆ, ಏನೇ ಸಮಸ್ಯೆ ಬಂದ್ರು ಅವಾಗೆಲ್ಲ ಒಂಚೂರು ಕಂಗಾಲಾಗದೆ ಧೈರ್ಯದಿಂದ ಎಲ್ಲಾನು ಎದುರಿಸಿದೀಯಾ, ಆದ್ರೆ ಇವಾಗ ಯಾಕಮ್ಮ ನೀನ್ ಇಷ್ಟೊಂದ್ ಭಯ ಪಡ್ತಾ ಇದೀಯಾ ಅಂತ ಆನಂದ್ ಕೇಳ್ತಾರೆ. ಅವಾಗೆಲ್ಲ ಬೇರೆಯವ್ರ ಅಪ್ಪಾಜಿ ಹೊರಗಿನವರು ಏನೇ ಎಷ್ಟೇ ಅಪವಾದ ಮಾಡಿದ್ರು ಅದನ್ನ ಎದುರಿಸಿ ನಿಲ್ಲೋ ಶಕ್ತಿ ನನ್ನಲ್ಲಿತ್ತು, ಈಗ ನನ್ನವರು ಅನ್ಕೊಂಡವ್ರೆ ನನ್ ಬೆನ್ನಿಗೆ ಚೂರಿ ಆಗ್ತಾ ಇದ್ದಾರೆ, ಅದನ್ನ ನನ್ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಎದ್ದೋಗ್ತಾಳೆ. ಏನ್ರಿ ಇದು, ಶಂಕರ ಅವ್ರ ಮೇಲೆ ಮತ್ತೆ ಮತ್ತೆ ಗೌರಿ ತುಂಬಾ ತಪ್ಪಾಗಿ ತಿಳ್ಕೊಂತ ಇದ್ದಾಳೆ. ವಾಸಂತಿ ಹೇಳ್ತಾರೆ, ನಮ್ ಗೌರಿ ತಪ್ಪಾಗಿ ತಿಳ್ಕೊಂತಾ ಇಲ್ಲ, ಗೌರಿ ತಪ್ಪಾಗಿ ತಿಳ್ಕೊಳೋ ತರ ಯಾರೋ ಮಾಡ್ತಾ ಇದ್ದಾರೆ ಯಾಕು ಅಂತಾನೆ ಇದೆಲ್ಲ ಯಾರೋ ನಾಟಕ ಆಡ್ತಾ ಇದ್ದಾರೆ ಅಂತ ನಂಗನ್ನಿಸ್ತಾ ಇದೆ ಅಂತ ಆನಂದ್ ಹೇಳ್ತಾರೆ. ಇನ್ನೊಂದ್ ಕಡೆ ಕಾರಲ್ಲಿ ಕೋಳಿ ಚುರುಮುರಿ ಶಂಕರ ಕಾರ್ ನಿಲ್ಲಿಸ್ಬಿಟ್ಟು ಇಳಿತಾರೆ. ಅಣ್ಣ ಇಲ್ಲಿ ಯಾಕಣ್ಣ ಕರ್ಕೊಂಬಂದೆ ಚುರುಮುರಿ ಕೇಳ್ತಾನೆ. ಹೋದ್ ಸರಿ ಇಲ್ಲಿಗೆ ಬಂದಾಗ ಜಾತ್ರೆ ಇದೆ ಅಂತ ಬಂದಾಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಮನೆ ಇಲ್ಲ ಹಾಗೆ ಹೀಗೆ ಅಂತ ಅಳ್ತಾ ಇದ್ದ, ನಮ್ ಜಾಗ ಇತ್ತಲ್ಲ ಅದ್ರಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ವಿ ಅಲ್ವಾ ಅಂತ ಹೇಳ್ದಾಗ, ಹ್ಞೂ ಅಣ್ಣ ಅವನೊಬ್ಬ ದೊಡ್ಡ ಕುಡ್ಕ ಅಂದ್ರೆ ಅಂತಿಂತ ಕುಡ್ಕ ಅಲ್ಲ ಅಂತ ಚುರುಮುರಿ ಹೇಳ್ತಾನೆ. ಆಗ್ಲೇ ಅದನ್ನೆಲ್ಲ ಹೇಳಕ್ ಏನ ಏನ್ಲ ಆಗಿತ್ತು ನಿನಗೆ ಅಂತ ಕೋಳಿ ಕೇಳ್ತಾನೆ. ಆಗ ಆಗ್ಲೇ ಕೇಳಲಿಲ್ಲ, ನಾನು ಅದಕ್ಕೆ ಹೇಳಲಿಲ್ಲ, ಅಣ್ಣ ಈಗ ಕೇಳಿದ್ರು ಇದಕ್ಕೆ ಈಗ ಹೇಳ್ತಾ ಇದ್ದೀನಿ ಅಂತ ಚುರುಮುರಿ ಹೇಳ್ತಾನೆ. ಏ ಅವನಿಂದ ಡಿ ಸಿ ಮೇಡಮ್ಗೆ ತುಂಬಾನೇ ಕೆಟ್ಟ ಹೆಸರು ಬಂದಿದೆ, ಅದಕ್ಕೆ ಅವ್ನು ಇಲ್ಲೇ ಎಲ್ಲ ಇರ್ತಾನೆ, ಆದಷ್ಟು ಬೇಗ ಅವ್ನು ನನಗ್ ಬೇಕು ಶಂಕರ ಹೇಳ್ದಾಗ, ಸರಿ ಅಣ್ಣ ನಾವು ಮೂರ್ ಜನ ಮೂರ್ ದಿಕ್ಕಲ್ಲಿ ಹೋಗಿ ಹುಡ್ಕಣ. ಕೋಳಿ ಹೇಳ್ತಾನೆ, ಬೇಡ ನಾನು ಇಲ್ಲೇ ನಿಂತಿರ್ತೀನಿ, ಇಬ್ರು ಹೋಗಿ ಅವ್ನು ನೋಡ್ಕೊಂಡ್ ಬನ್ನಿ ಅಂತ ಶಂಕರ ಹೇಳ್ತಾನೆ. ಕಣ್ಣ ಅಂತ ಚುರುಮುರಿ ಕೇಳ್ತಾನೆ. ಏಯ್ ಅಣ್ಣ ಹೇಳ್ತಾ ಇದ್ದಾನೆ ಅಂದ್ಮೇಲೆ ಅಷ್ಟೇ ಮುಗೀತು ಬಾ ಅಂತ ಹೇಳಿ ಚುರುಮುರಿ ಅಲ್ಲಿಂದ ಹುಡ್ಕೋದಕ್ಕೆ ಅಂತ ಹೊರಡ್ತಾರೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.